ಬಾರಿ ಸಂತಿಗೆಲ್ಲ ಆಗಮಿಸುತ್ತಿದ್ದಾರೆ. ಸರ್ವ ಸಿದ್ಧತೆ ಮಾಡಿದೀಯಾ?
ಟೇಬಲ್ಗೊಂದು ಬೀರಿಟ್ಟು ಕೋಳಿ ಸಾರು ಇಟ್ಟಿದ್ದೀನಿ. ಟೇಬಲ್ಗೊಂದು ರಮ್ ಇಟ್ಟು ರಾಣಿಗಳ ಭಾವಚಿತ್ರಗಳು ಇಟ್ಟಿದ್ದೀನಿ. ಅವರಿಗೆ ಯಾವ ರಾಣಿ ಬೇಕಂತ ಆರ್ಡರ್ ಮಾಡಿದ್ರೆ ಸಾಕು, ತಕ್ಷಣವೇ ಯಶವಂತರ ಮಾಡ್ರೆ ಮುಗ್ದೇ ಬಿಟ್ಟಿರುತ್ತದೆ.
Very good. ನನ್ನ ಕೋಟಿ ರೂಪಾಯಿ ಬಿಲ್ ಮುಳುಗಿಸಿದ ಆ ಯಶವಂತನ ಕತೆ ಮುಗಿಸಿ ಮಾಂಗಲ್ಯ ಆಡುವ ಈ ಕಾರ್ಯಕ್ರಮಕ್ಕೆ.
ನರೇಂದ್ರ, ಈ ಸಭೆಯ ಮುಖ್ಯಸ್ಥನೇ ಬರಲಿಲ್ವಲ್ಲ?
ಬರದಿದ್ದರೆ ಈ ಕರಿಯನನ್ನು ಕಳಿಸಿ ಮೆರವಣಿಗೆ ತೆಗೆಸಿದರಾಯ್ತು.
ಈಗಲೇ ನಿಮ್ಮಪ್ಪಣೆ ಆದರೆ ಅವನು ಕಪಟ ಗುಡ್ಡದಲ್ಲಿ ಅಡಗಿದ್ದರೂ ಸರಿ, ಇಡೀ ನಾಗರನಂತೆ ಹೆಡೆಮುರಿ ಕಟ್ಟಿ ಹೊತ್ತು ತರುತ್ತೇನೆ.
ಕಾರ್ಬಾರಿ, ಅವಶ್ಯಕ್ಕಿಂತ ಅನುಕೂಲ ಮುಖ್ಯವಿದೆ. ಕರಿಯೋ, ನಾವೇನಾದರೂ ಈ ಕಾರ್ಯದಲ್ಲಿ ಅವಸರ ಪಟ್ಟರೆ ನಮ್ಮ ಮುಂದಿನ ಕಾರ್ಯ ವಿಫಲವಾಗುತ್ತದೆ. ಅದಕ್ಕಾಗಿ ಅವನೊಂದು ಎಳೆಯಿಂದ ಸೆಳೆಬೇಕು. ಹಾ.
ಹೌದು ಕರಿಯ, ಏನಾದರೂ ಹೆಚ್ಚು ಕಡಿಮೆಯಾಗಿ ಅವನು ಜೀವಂತ ಉಳಿದರೆ ಬಲಭೀಮನಿಗೆ ಮಿತ್ರವಾಗಿ ಬಿಡ್ತಾರೆ. ಅದಕ್ಕಂತೆ ಈ ವಿಷಯ ಸಿದ್ಧರಾಮ ಬಲಭೀಮರ ತಲೆಯಲ್ಲಿ ಬರುವುದಕ್ಕಿಂತ ಮುಂಚಿತವಾಗಿ ನಾವು ಅವನನ್ನು ಮುಗಿಸಲೇಬೇಕು.
ಅವನ ಕೊಲೆಗಿಂತ ಮುಂಚಿತವಾಗಿ ಆ ಕಾಗದದಲ್ಲಿ ತಿಳ್ಕೊಂಡು ಅದನ್ನು ಸುಟ್ಟರೆ ಒಳ್ಳೇದಿತ್ತು ನೋಡ್ರಿ.
ತಂದೆ ಮಾಡಿಕೊಂಡ ಆಸ್ತಿಯಲ್ಲ ಈಗಾಗಲೇ ನನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದೇನೆ. ಇನ್ನು ಅದರಲ್ಲಿ ಯಾವುದ್ರ ಭಯವಿಲ್ಲ ನರೇಂದ್ರ.
ನಮಸ್ಕಾರ ಗೌಡ್ರಿ. ಗೌಡ್ರಿ.
ಓಹೋ, ನಮಸ್ಕಾರ ಯಶವಂತ್ ಸಾಬ್ರಿಗೆ. ಓಹೋ, ವೆರಿ ಗುಡ್, ಕೂತ್ಕೊಳ್ಳಿ.
ಓಕೆ ಗೌಡ್ರಿ.
ಯಾಕೆ ಲೇರಂಗ ಆದ್ರೆ ಯಾಕೋ ಯಶವಂತ್ ಸಾಬ್ರಿಂದ ಬಂದಿಲ್ಲ?
ಹಿಂದೆ ಬಂದಿಲ್ರಿ ಸಾಹೇಬ್ರ, ಅವರು ತಡವಾಗಿ ಬರ್ತಾರಂತ ಗಾಡಿ ಒಯ್ದು ಮುಂದೆ ಕರ್ಕೊಂಬಂದೆ.
ಇರಲಿ, ಅತಿಥಿಗಳೆಲ್ಲ ಆಗಮಿಸಿದ್ದಾರೆ.
ಅವಶ್ಯವಾಗಿ ಸರ್, ಅವಶ್ಯವಾಗಿ ಈಗಿಂದ ಅವಶ್ಯವಾಗಿ ನೀವಿನ್ನು ಸಭೆ ಅಧ್ಯಕ್ಷತೆ ವಹಿಸಿದ್ರೆ ವಿಷಯ ಚರ್ಚಿಸಬಹುದು.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಸಭೆಯ ಮುಖ್ಯಸ್ಥರೇ ಎಸ್ ಮಾನ್ಯ ಸಿ ಯಶವಂತ್ ಸಾಹೇಬರ ಯಶಸ್ಸಿನ ಬಗ್ಗೆ ಇದೆ. ಎಲ್ಲರೂ ತಮ್ಮ ತಮ್ಮ ಆಸನದಲ್ಲಿ ಕುಳಿತುಕೊಳ್ಳಿ.
ನನ್ನೇಕೆ ಹೋಗುತ್ತೀರಾ ಗೌಡ್ರಿ?
ಹೊಗಳಲೇಬೇಕಾಗಿದೆ ಯಶವಂತ್ ಸಾಹೇಬರೇ. ನೀವು ಬಂದ್ ನೀವು ಜಿಲ್ಲಾ ಪಂಚಾಯತಿ ಆಗಿ ಬಂದಾಗಿನಿಂದ ತುಂಬ ನಮ್ಮ ಹಳ್ಳಿಗೆ ತುಂಬಾ ಸಾಕಷ್ಟು ಕೆಲಸ ಕಾರ್ಯಗಳಾಗಿವೆ. ಅದಕ್ಕಾಗಿ ಅದಕ್ಕಾಗಿ ಈ ಸಭೆಯ ರೂಪದಲ್ಲಿ ನಿಮ್ಮನ್ನು ಅಭಿನಂದಿಸಬೇಕಾಗ್ತದೆ.
ಇದೆಂತ ಮಾತ್ರಿ ಸಾಹೇಬರೇ? ಸಾಹೇಬರೇ,
ಇಲಾಖೆ ಹಣದಲ್ಲಿ ಇಪ್ಪತ್ತು ಕೊಳೆ ಬಾಯ್, ಐದು ದೊಡ್ಡ ಬ್ರಿಡ್ಜ್, ಹತ್ತಾರು ಹಳ್ಳಿಗೆ ಡಾಮೀಕರಣ ನಮ್ಮ ಎಂ ಎಲ್ ಎ ಫಂಡ್ಗಿಂತ ಮಿಗಿಲಾಗಿ ಕೆಲಸ ಆಗಿವೆ. ಅದಕ್ಕಾಗಿ ಈ ಸಭೆಯ ರೂಪದಲ್ಲಿ ನಿಮಗೊಂದು ಸನ್ಮಾನ.
ಛೇ ಛೇ, ಇದೆಲ್ಲ ನನಗೆ ಅಭ್ಯಾಸವಿಲ್ಲ.
ಮೊದಲು ಇದನ್ನು ಮೊದಲು ಇದನ್ನು ಅಭ್ಯಾಸ ಮಾಡಿಕೊಳ್ಳಿ. ಆ ನಂತರ ಬೆರಳು ಮಾಡಿ ತೋರಿಸಿದ ನಾಗಲೋಕ ನರ್ತಕಿ ಬರ್ತಾಳೆ. ಕರಿಯ ಆಗಲೇ ಸಾಹೇಬ್ರಿಗೆ ಹುಡುಗಿ ಯಾವ್ದಂತ ಆರ್ಡರ್ ಮಾಡಿದ್ರೆ ಚೆನ್ನಾಗಿತ್ತು.
ಅವರ ಮುಂದಿನ ಫೋಟೋಗೆ ಆರ್ಡರ್ ಮಾಡು.
One two three one two three.
ಆ ಯಶವಂತ, ಹಾಗೆ ಕುಳಿತರೆ ಹೇಗೆ? ಬೇಗ ಎದ್ದು ಚುಂಬಿಸು ಈ ರಂಬೆನ.
ಏ ಹುಡುಗಿ ಯಾಕೆ ಹಿಂಗಾರ್ತಿ, ಮಾತಲ್ಲಿ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾರ್ತಿ ಸಿಗವಲ್ಲಿ ಕೈಗೆ. ಸಣ್ಣೈತಿ ನಡಿಗೆ ಕಣ್ಣು ಕೊಕ್ಕೇತಿ, ನಿನ್ನ ಗುಂಗ ಏರೇತಿ, ಮನ್ಸು ಮಂದ್ಯ ಆಗೇತಿ, ನನ್ನ ತಾಲಿಯ ತೆರಿಸೇತಿ. ಏ ಹುಡುಗಿ ಚುಟು ಚುಟು ಎಲ್ಲಿ ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆತೈತಿ. ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆತೈತಿ.
ಜಾತ್ರೆ ಜಾಗರಣೆಯಾಗ ಸಂತೆ ಬಜಾರದಾಗ ಸಾಲ ಕೊಟ್ಟು ನಂಗ ಕೊಡ್ತಿ, ಕಣ್ಣಲ್ಲಿ ಮಿಸ್ಕಾಲ ಕೊಡ್ತಿ.
ಊರ್ ತುಂಬ ಹುಡುಗಿ ಇದ್ರು ನಿನ್ನ ಮ್ಯಾಲ ನನ್ನ ನೆದರು ಮನ್ಸಿದ್ರು ಇಲ್ದಂಗ ನುಲಿತಿ, ಇದನ್ಯಾವ ಸಾಲ್ಯಾಗ ಕಲತಿ. ನಿನ್ನ ನೋಟಕ ಮೈ ಮಾಟಕ ಬ್ಯಾಲನ್ಸ ತಪ್ಪೇತಿ. ಏ ಹುಡುಗಿ ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆತೈತಿ. ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆತೈತಿ. ಊರ್ ಹಿಂದ ಬಾಳೆ ತೋಟ, ಊರ್ ಮುಂದ ಖಾಲಿ ಸೈತ, ಇದಕ್ಕೆಲ್ಲ ನೀನಾಗ ಬಡತಿ, ಮತ್ತ್ಯಾಕ ಅನುಮಾನ ಪಡತಿ.
ಶೋಕಿಗೆ ಸಾಲ ಮಾಡಿ ತಂದಿದೆ ಬುಲೆಟ್ ಗಾಡಿ, ನನ್ನ ನೋಡಿ ಡಬ್ಬಲ್ ಹಾರನ್ ಹೊಡಿತಿ, ಊರಾಗ ನೀನೆಷ್ಟ ಮೆರಿತಿ.
ಏನ ಹುಡುಗಿ?
ಅಯ್ಯೋ ಮೋಸ!
ಮೋಸ! ನನ್ನ ಕೋಟಿ ರೂಪಾಯಿಯ ಬಿಲ್ ಮುಳುಗಿಸಿದಾಗ ನೆನಪಾಗಲಿಲ್ಲವೇ ನಿನಗೆ ಮೋಸ? ಬಲ ಭೀಮ ಸಿದ್ದರಾಮರನ್ನು ಬಲಗೈ ಮಾಡಿಕೊಂಡು ನಮ್ಮ ಎಲೆಕ್ಷನ್ದಲ್ಲಿ ಎದುರಾದಾಗ ನೆನಪಾಗಲಿಲ್ಲವೇ ನಿನಗೆ ಮೋಸ? ಕೃಷ್ಣ ಕೆನಲ್ ಸಿದ್ದರಾಮರ ಭೂಮಿ ಹಿತ್ತಕ್ಕೂ ಆಯ್ದ ನೀರಾವರಿ ಸರ್ವೆ ಅಧಿಕಾರಿಗಳಿಗೆ ಹೇಳಿ ತಪ್ಪು ಸರ್ವೆ ಮಾಡಿಸಿದಾಗ ನೆನಪಾಗಲಿಲ್ಲವೇ ಮೋಸ? ಅಂದದ ನಿನ್ನ ತಂಗಿಯನ್ನು ಅವರ ಮನೆ ಸೊಸೆ ಮಾಡಿದ್ದಕ್ಕೆ ನಾನಿನ್ನ ಗುಂಡಿಗೆ ಆರ್ಡರ್ ಮಾಡಿದ್ದೆ. ನಿನ್ನ ಮರಣಗಾಗಿ ತಾಳ್ಮರಿ ಪಿತ್ತಲ್ಲ ಗುಂಡು.
ಅಯ್ಯೋ ಸಿದ್ದರಾಮ, ಭೀಮ, ರಂಗ ರಂಗ.
ಏನು? ಯಾಕೆ ಈ ಯಶವಂತ ಸಾಯುವಾಗ ಏಕೆ ರಂಗ ರಂಗ ಎಂದು ಕೂಗಿದ? ನಮಗೇಕೋ ನಿಮ್ಮ ಮೇಲೆ ಸಂಶಯ ಬರ್ತಾ ಇದೆ.
ಆಗಲ್ರಿ ದಣ್ಯರ, ಅವ ಸಾಯುವಾಗ ಅವನ ಮಂದಿ ಮಕ್ಕಳು ಯಾರಿದ್ದಾರೆ? ಸಾಯುವ ಸಂಕಟ ರಂಗ ನೀರು ಬಿಡು ಅಂದ್ರೆ ಏನಾಯ್ತು ಹೇಳ್ರಿ.
ಇದ್ರ ಏನ್ ತಪ್ಪಾಯ್ತು ಬಿಡ್ರಿ ಗೌಡ್ರ, ಮೊದಲ ಯಾವ್ದೋ ಇಡೀ ಕೋಣನ.
ಕರಿಯೋ ಇತ್ತಿನ ತೆಗಿಯಾಕು ಈ ಕೋಣ.
ನರೇಂದ್ರ, ಇದುವರೆಗೆ ಮಾಡಿದ ನಮ್ಮ ಕೊಲೆ ನಮ್ಮ ಕೊಲೆ ಕಾರ್ಯವನ್ನು ಮುಚ್ಚಬೇಕಾದರೆ ನನ್ನ ಸ್ನೇಹಿತ ಎಸ್ ಪಿ ರಾಣಗೆ ರಾಣಗೆ ಭೇಟಿ ಮಾಡಿ ಭೇಟಿ ಮಾಡಿ ಹ್ಮ್ ಮುಂದಿನ ಸಿದ್ದರಾಮನ ಮದುವೆ ಕಾರ್ಯ ಮುಗಿಸೋಣ ನಡಿ ನಡಿ.
ಸಿದ್ದರಾಮನ ಮೂಡ್ತೈತಿ ಒಂದೊಂದು ಮ- ಸಿದ್ದರಾಮನ ಮನೆಯಲ್ಲಿ ಎದೆಯಲ್ಲಿ ಮೂಡ್ತೈತಿ ಒಂದೊಂದು ಹೊಸ ಚಿತ್ತರ. ರಂಗ, ಯಾಕೆ ತಿಂತೇನೆ ಹಿಂಗ ವಿಚಿತ್ರ? ಶುರು ಮಾಡ ಹೇಳಿ.
ಏಯ್!